ಈ ಸೊಕ್ಕಿನ ಮಾತೆಲ್ಲ ಕಟ್ಟಿಟ್ಟು ನಾನು ಹೇಳ್ದಾಗ ಕೇಳು. ಅನ್ಯಾಯ ಕೊನೆ ಅವಕಾಶ ಕಳ್ಕೋಬೇಡ.
ನಮಸ್ಕಾರ ವೀಕ್ಷಕರೇ, ಸೆಲೆಬ್ರಿಟಿಗಳು ಅಂದಾಕ್ಷಣ ವಿವಾದಗಳು ಮತ್ತು ಗಾಸಿಪ್ಗಳು ಕಾಮನ್. ಆದ್ರೆ ಕೆಲವೊಂದು ಗಾಸಿಪ್ ಅಥವಾ ಸುಳ್ಳು ಸುದ್ದಿಗಳು ಅವರ ಜೀವನದ ಕೊನೆವರೆಗೂ ಉಳಿದು ಬಿಡುತ್ತೆ. ಇದರಿಂದ ಅವರ ಸೆಲೆಬ್ರಿಟಿ ಲೈಫ್ ಮೇಲೆ ಸಾಕಷ್ಟು ಪರಿಣಾಮ ಕೂಡ ಉಂಟಾಗುತ್ತೆ. ಇದೇ ರೀತಿ ಚಂದನವನದ ಅನೇಕ ನಟ ನಟಿಯರ ಬಗ್ಗೆಯೂ ಹರಡಿದ ಕೆಲ ವಿವಾದಗಳು ಅವರ ಸಿನಿ ಕರಿಯರ್ ಮೇಲೆ ಕಪ್ಪು ಚುಕ್ಕಿಯಾಗಿ ಉಳಿದುಕೊಂಡಿವೆ. ಇಂದಿನ ವಿಡಿಯೋದಲ್ಲಿ ಸುಳ್ಳು ಸುದ್ದಿಗಳಿಗೆ ಬಲಿಯಾದ ಕನ್ನಡದ ನಟ ನಟಿಯರನ್ನ ನೋಡೋಣ. ನಾಗರಹಾವು ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದ ಸಂಪತ್ ಕುಮಾರ್ ಮುಂದೆ ವಿಷ್ಣುವರ್ಧನ್ ಹೆಸರಿನಿಂದ ಕನ್ನಡ ಸಿನಿಪ್ರಿಯರ ಹೃದಯ ಸಾಮ್ರಾಜ್ಯದಲ್ಲಿ ಸಾಹಸ ಸಿಂಹನಾಗಿ ಶಾಶ್ವತವಾಗಿ ನೆಲೆಸಿದ್ದಾರೆ. ವಿಷ್ಣುವರ್ಧನ್ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಜೊತೆಯಾಗಿ ಗಂಧದ ಗುಡಿ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ರು. ಚಿತ್ರದಲ್ಲಿ ಅಣ್ಣವರು ನಾಯಕನಾಗಿದ್ರೆ ವಿಷ್ಣು ವಿಲನ್ ಆಗಿ ಕಾಣಿಸಿಕೊಂಡಿದ್ರು. ಗಂಧದ ಗುಡಿಯ ಒಂದು ಫೈಟ್ ಸೀನ್ನಲ್ಲಿ ವಿಷ್ಣುವರ್ಧನ್ ಅವರು ರಾಜ್ಕುಮಾರ್ ಅವರಿಗೆ ಶೂಟ್ ಮಾಡುವ ಸಂದರ್ಭವಿತ್ತು. ಆದ್ರೆ ಕೆಲವರು ಚಿತ್ರೀಕರಣದ ವೇಳೆ ವಿಷ್ಣು ಅವರು ಅಣ್ಣವರಿಗೆ ಒರಿಜಿನಲ್ ಗನ್ನಿಂದ ಶೂಟ್ ಮಾಡಿದ್ದರು ಎಂದು ಗಾಸಿಪ್ ಹರಡಿದ್ದರು. ಇದು ಸಾಹಸ ಸಿಂಹನ ಮೇಲೆ ಸಾಕಷ್ಟು ಪರಿಣಾಮ ಬೀರಿತ್ತು. ಸೌಂದರ್ಯ. ಸಹಜ ಸೌಂದರ್ಯಕ್ಕೆ ಹೆಸರುವಾಸಿಯಾದ ಸೌತ್ ಇಂಡಿಯಾದ ಖ್ಯಾತ ನಟಿ ಸೌಂದರ್ಯ ಹಾಗೂ ಜಗಪತಿ ಬಾಬು ತುಂಬಾ ಒಳ್ಳೆಯ ಫ್ರೆಂಡ್ಸ್ ಆಗಿದ್ರು. ಇವರಿಬ್ರು ಒಟ್ಟಿಗೆ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಬೆಸ್ಟ್ ಫ್ರೆಂಡ್ಸ್ ಆಗಿದ್ದ ಕಾರಣ ಫಂಕ್ಷನ್ಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ಳುವುದು, ಹೊರಗಡೆ ಒಟ್ಟಿಗೆ ಓಡಾಡುವುದು ಮಾಡುತ್ತಿರುತ್ತಾರೆ. ಬಳಿಕ ಇವರಿಬ್ಬರ ನಡುವೆ ಅಫೇರ್ ಇದೆ ಅಂತ ಸುದ್ದಿ ಹರಡುತ್ತೆ. ಪ್ರೆಸ್ನವರು ಎಲ್ಲ ಸಂದರ್ಶನಗಳಲ್ಲೂ ಈ ಬಗ್ಗೆ ಕೇಳುತ್ತಿರುತ್ತಾರೆ. ಇದರಿಂದ ಸೌಂದರ್ಯ ಸಾಕಷ್ಟು ಸಮಸ್ಯೆ ಎದುರಿಸುತ್ತಾರೆ. ಇದೇ ಕಾರಣಕ್ಕೆ ಸೌಂದರ್ಯ ಪ್ರೆಸ್ನವರ ಮೇಲೆ ಗಲಾಟೆ ಕೂಡ ಮಾಡಿದ್ರು. ತೊಂಬತ್ತರ ದಶಕದಲ್ಲಿ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರು sandalwood ನ ಸ್ಟಾರ್ ನಟ ನಿರ್ದೇಶಕನಾಗಿ ಜನಪ್ರಿಯತೆ ಗಳಿಸಿದ್ರು. ಜೊತೆಗೆ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಾಗಿ ಗುರುತಿಸಿಕೊಂಡಿದ್ರು. ಇಂತಹ ವೇಳೆ ರವಿಚಂದ್ರನ್ ಮೇಲೆ ಗಾಸಿಪ್ ಒಂದು ಹುಟ್ಟಿಕೊಳ್ಳುತ್ತದೆ. ಸಂದರ್ಶನವೊಂದರಲ್ಲಿ ಕ್ರೇಜಿ ಸ್ಟಾರ್ ಬೇರೆ ಭಾಷೆಯ ಚಿತ್ರರಂಗಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕನ್ನಡ ಚಿತ್ರರಂಗ ಇನ್ನೂ ಬೆಳೆಯಬೇಕು, ಟೆಕ್ನಿಕಲಿ ಮಾತ್ರವಲ್ಲ ಫಿನಾನ್ಷಿಯಲಿ ಬೆಳೆಯಬೇಕು, ಇದಕ್ಕೆ ನಮ್ಮ ಕನ್ನಡದ ನಿರ್ಮಾಪಕರು ಮುಂದೆ ಬರಬೇಕು ಎಂದಿದ್ರು. ಆದ್ರೆ ಈ ಸ್ಟೇಟ್ಮೆಂಟ್ಗೆ ಬೇರೆ ರೂಪ ಕೊಟ್ಟು ಬೇರೆ ಸಿನಿಮಾ ರಂಗವನ್ನ sandalwood ಗೆ ಕಂಪೇರ್ ಮಾಡಿ ಕನ್ನಡ ಚಿತ್ರರಂಗವನ್ನ ಮತ್ತು ಕನ್ನಡಿಗರನ್ನ ರವಿಚಂದ್ರನ್ ಅವಮಾನ ಮಾಡಿದ್ದಾರೆ ಎಂದು ಸುಳ್ಳು ಸುದ್ದಿ ಹರಡುತ್ತೆ. ಇದರಿಂದ ರವಿಚಂದ್ರನ್ ಮನೆ ಮೇಲೆ ಕಲ್ಲು ತೂರಾಟ ಮಾಡಿ ಅವರ ಆಫೀಸ್ಗೂ ಹಾನಿ ಮಾಡಿ ಪ್ರತಿಭಟಿಸಲಾಗಿತ್ತು. ಕೊನೆಗೆ ಡಾಕ್ಟರ್ ರಾಜ್ಕುಮಾರ್ ಮಧ್ಯೆ ಬಂದು ಈ ಸಮಸ್ಯೆ ಬಗೆಹರಿಸುತ್ತಾರೆ. ಎರಡ್ ಸಾವಿರದ ಜುಲೈ ಮೂವತ್ತರಂದು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ನರಹಂತಕ ವೀರಪ್ಪನ್ ಅಪಹರಣ ಮಾಡಿದ್ದ.
ಈ ಸಂದರ್ಭದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಗ್ರಾನೈಟ್ ಬಿಸ್ನೆಸ್ ಮಾಡ್ತಿದ್ರು. ಈ ವಿಷಯವನ್ನ ಇಟ್ಟುಕೊಂಡು ಕೆಲವರು ಅಪ್ಪು ಅವರು ಗ್ರಾನೈಟ್ ಬಿಸ್ನೆಸ್ನಲ್ಲಿ ಕೆಲವರಿಗೆ ದುಡ್ಡು ಕೊಟ್ಟಿಲ್ಲ ಎಂಬ ಕಾರಣಕ್ಕಾಗಿ ಅವರೆಲ್ಲ ಸೇರಿ ವೀರಪ್ಪನ್ಗೆ ಹೇಳಿ ಅಣ್ಣವರನ್ನ ಕಿಡ್ನಾಪ್ ಮಾಡಿಸಿದ್ದಾರೆ ಎಂಬ ಆರೋಪ ಹೊರಿಸಿದ್ದರು. ಈ ಬಗ್ಗೆ ಪುನೀತ್ ಒಂದು ಸಂದರ್ಶನದಲ್ಲಿ ಮಾತನಾಡಿ ನನಗೂ ಈ ವಿಷಯಕ್ಕೂ ಸಂಬಂಧವಿಲ್ಲ ಎಂಬುದನ್ನ ಸ್ಪಷ್ಟಪಡಿಸಿದ್ರು. Real star Upendra real star Upendra ಎರಡ್ ಸಾವಿರದ ಎರಡರಲ್ಲಿ ಹೆಚ್ ಟು ಓ ಎಂಬ ಟ್ರಯಾಂಗಲ್ ಲವ್ ಸ್ಟೋರಿ ಸಿನಿಮಾ ಮಾಡ್ತಾರೆ. ಇದು ಒಬ್ಬ ತಮಿಳು ಹಾಗೂ ಇನ್ನೊಬ್ಬ ಕನ್ನಡದ ಹುಡುಗನ ಪ್ರೇಮ ಕಥೆಯಾಗಿದ್ದು, ಇಬ್ಬರು ಒಂದೇ ಹುಡುಗಿಯನ್ನ ಇಷ್ಟಪಡ್ತಿರ್ತಾರೆ. ಈ ಸಿನಿಮಾದಲ್ಲಿ ಬರುವ ನಾಯಕಿಯ ಹೆಸರು ಕಾವೇರಿ. ಈ ಕಾವೇರಿ ಯಾರಿಗೆ ಸೇರುತ್ತಾಳೆ ಎಂಬುದೇ ಸಿನಿಮಾದ ತಿರುಳು. ಈ ಚಿತ್ರ ರಿಲೀಸ್ ಆಗ್ತಿದ್ದಂತೆ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಗಲಾಟೆಗಳು ನಡೆದವು. ಈ ನಡುವೆ ಚಿತ್ರಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಚಿತ್ರದ ಸ್ಟೋರಿ ಮತ್ತು ಸ್ಕ್ರೀನ್ ಪ್ಲೇ ಅವರದ್ದೇ ಆಗಿತ್ತು. ಹೆಚ್ ಟು ಓ ಬಳಿಕ ಉಪೇಂದ್ರ ನಿರ್ದೇಶನ ಮಾಡುವುದನ್ನ ಬಿಟ್ಟು ನಟನೆಯಲ್ಲಿ ಬ್ಯುಸಿಯಾದರು. ನಂತರ ಹೆಚ್ ಟು ಓ ಪ್ರತಿಭಟನೆ ಬಳಿಕ ಉಪೇಂದ್ರ ಅವರನ್ನ ಡೈರೆಕ್ಷನ್ನಿಂದ ಹತ್ತು ವರ್ಷ ಬ್ಯಾನ್ ಮಾಡಲಾಗಿದೆ ಎಂಬ ಸುಳ್ಳು ಸುದ್ದಿ ಹರಡುತ್ತೆ. ಈ ಬಗ್ಗೆ ಉಪ್ಪಿಯವರೇ ಕ್ಲಿಯರ್ ಮಾಡಿದ್ರೂ ಕೂಡ ಈಗಲೂ ಕೆಲ ಸಂದರ್ಶನಗಳಲ್ಲಿ ಈ ಬಗ್ಗೆ ಕೇಳಲಾಗುತ್ತೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.